ಸಚಿವರು ಬಂದಿದ್ರು ಸರ್.
ಏನ್ ಸರ್ ವಿಶೇಷ?
ಏನು ವಿಶೇಷ ಏನಿಲ್ಲ, ನಾವು ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ, ನಾವೇ ಇಲ್ಲಿ ಬರ್ತೀವಿ ಅಂದ್ರೆ ಅಷ್ಟೇ. ಇಲ್ಲಿ ಬಂದರು, ಒಂದು ಊಟ ಟೈಮ್ ಆಗಿತ್ತು, ಊಟ ಮಾಡಿದ್ರು ಅಷ್ಟೇ. ಸೊ ಸುಮಾರು ಒಂದು ಗಂಟೆವರೆಗೆ ಕೂತಿದ್ರು, ಸುಮಾರು ಚರ್ಚೆ ಆಯಿತು ಪಕ್ಷದ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದಿನ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ರು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಚರ್ಚೆ ಆಗಿಲ್ಲ. ಹೇಳಿ ಮತ್ತೆ ನಿಮಗೆ ಏನಾರು ಸ್ಪೆಸಿಫಿಕ್ ಆಗಿದ್ರೆ ಹೇಳ್ತೇನೆ.
ರಾಜ್ಯ ರಾಜಕೀಯ ವಿಚಾರವಾಗಿ ಏನಾದರೂ ಚರ್ಚೆಗಳು?
ಪಕ್ಷದ ಹಾ
ಯಾವುದ್ರೆ
ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ.
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಸೊ ಆ ರೀತಿ ಯಾವುದೇ ಚರ್ಚೆ ಆಗಿಲ್ಲ. ಆದರೆ ನಾನೇ ಅಲ್ಲಿ ಹೋಗ್ತಾ ಇದ್ದೆ ಅವ್ರ ಕಚೇರಿ ನನ್ನ ಕೆಲಸಕ್ಕೆ, ಇಲ್ಲ ಇಲ್ಲೇ ಬರ್ತೀನಿ ಅಂದ್ರೆ ಬಾ ಬಂದಿದ್ದಾರೆ ಅಷ್ಟೇ.
ಸರ್, ನಿಮ್ಮದೇ ಕೇಂದ್ರ ಬಿಂದು ಆಗಿದೆಯಲ್ಲ ಸರ್ ಇತ್ತೀಚೆಗೆ?
ಇಲ್ಲ, ಕೇಂದ್ರ ಬಂದರೆ ಎಲ್ಲ ಬರ್ತಾರೆ ಹೋಗ್ತಾರೆ, ಅದಕ್ಕೆ
ಇಲ್ಲ ಸರ್,
ನಾವು ಹೋಗ್ತಾ ಇರ್ತೀವಿ, ಅವ್ರ ಮನೆಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಸರ್, ನಿಮ್ಮ ಮೇಲೆ ಜಾಸ್ತಿ
ಕೆಲವರು ನಿಮ್ಮನ್ನ ಕರ್ಸ್ಕೊಳ್ತಾರೆ, ಕೆಲವರು ನಿಮ್ಮನ್ನ ಹುಡ್ಕೊಂಡು ಬರ್ತಾ ಇದ್ದಾರೆ ಸರ್.
ಹ್ಞೂ
ಕೆಲವರು
ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಸ್ಟಾರ್ಟ್ ಆಗಿದೆ
ಹಾಗೇನಿಲ್ಲ ಹಾಗೇನಿಲ್ಲ ಮುಂಚೆಯಿಂದ ಅವ್ರೇನು ಬಂದಿದ್ದಾರಲ್ಲ, ಸಾಕಷ್ಟು ಸಾರಿ ನಮ್ಮ
ಹಾಗಲ್ಲ ಸರ್.
ಅಲ್ಲ, ಶಾಸಕರೆಲ್ಲರೂ ಬರ್ತಾ ಇರ್ತಾರಲ್ಲ ಸರ್, ನಿಮ್ಮನ್ನೇ ಹುಡುಕೊಂಡ್ ಬರ್ತಿರ್ತಾರಲ್ಲ ಅಂತ.
ಮನೆಗೆ ಬಂದಿದ್ದಾರೆ, ಸಾಕಷ್ಟು ಸಾರಿ ಹೋಮ್ ಮಿನಿಸ್ಟರ್ ಬಂದು ಹೋಗಿದ್ದಾರೆ ನಮ್ಮ ಮನೆಗೆ, ಅವ್ರ ಮನೆಗೆ ನಾವು ಹೋಗಿದ್ದೀವಿ. ಬೇರೆ ಸಚಿವರು ನಮ್ಮ ಮನೆಗೆ ಬಂದರೆ ನಾವು ಅವ್ರ ಮನೆಗೆ ಹೋಗಿದ್ದೀವಿ, ಇದೇನು ಹೊಸದಲ್ಲ. ಸೊ ನಡೀತಾನೆ ಇರ್ತದೆ ಅಷ್ಟೇ.
ಅಲ್ಲ ಸರ್, ಅಲ್ಲ ಸರ್, ಕೆಲ ನಾಯಕರು ತಮ್ಮನ್ನು ಹುಡ್ಕೊಂಡು ಬರ್ತಾ ಇದಾರೆ, ಕೆಲ ನಾಯಕರು ತಮ್ಮನ್ನು ಕರ್ಸ್ಕೊಳ್ತಾ ಇದ್ದಾರೆ ಸರ್.
ರಾಜಕೀಯ ಧ್ರುವೀಕರಣ ಸರ್, ರಾಜಕೀಯ
ಎಲ್ಲ ನಡೆದು ಅದಕ್ಕೆ ಒಂದೇ ಮನೆಯಲ್ಲಿ ಹೋಗೋದು, ಇದೆಲ್ಲ ಆ ಕಡೆ ಹೋಗೋದು, ಆ ಮನೆಗೆ ಈ ಮನೆಗೆ, ಇದು ರಾಜಕೀಯದಲ್ಲಿ ನಾವು ಒಂದೇ ಪಕ್ಷದಲ್ಲಿ ಇದ್ದೀವಿ, ನಡೀತಾನೆ ಇರ್ತದೆ.
ರಾಜಕೀಯ ಧ್ರುವೀಕರಣ ಆಗ್ತಿದೆ ಸರ್ ಕಾಂಗ್ರೆಸ್ ಅಲ್ಲಿ.
ಧ್ರುವೀಕರಣ ಎಲ್ಲ ಧ್ರುವೀಕರಣದಲ್ಲಿ ಇದ್ದೀವಿ, ಮತ್ತೆ ಧ್ರುವೀಕರಣ ಆಗುವಂಥದ್ದು ಏನಿದೆ? ಧ್ರುವೀಕರಣ ಆಗುವಂಥದ್ದು ಏನಿದೆ?
ಅಲ್ಲ ಸರ್, ಯಾಕಂದ್ರೆ ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಅವರು ಇಲ್ಲಾಂದ್ರೆ ಪರಮೇಶ್ವರ್ ಇಬ್ಬರಲ್ಲಿ ಒಬ್ರು ಸಿ ಎಂ ಆಗ್ತಾರೆ ಅಂತ ಹೇಳಿ ಅಲ್ಲಿ ಡೆಲ್ಲಿನಲ್ಲಿ ಚರ್ಚೆ ಆಗ್ತಾ ಇದೆ
ಇಲ್ಲ
ಇಲ್ಲಿ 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 ಚರ್ಚೆ ಆಗಿಲ್ಲ, ಅಲ್ಲೇ ಆಗಿರ್ಬೋದು, ಇಲ್ಲಿ ಚರ್ಚೆ ಆಗಿಲ್ಲ ರೀ, ಇಲ್ಲಿ ನಮ್ಮಲ್ಲೇನು ಚರ್ಚೆ ಆಗಿಲ್ಲ.
ಅದಕ್ಕೆ ಎಲ್ಲ ಈ ಕಡೆನೆ ಬರ್ತಾ ಇದಾರಲ್ಲ.
ಸೊ ಅವ್ರು ಬಂದಿದ್ರಷ್ಟೇ, ಅಂಥದ್ದು ಇಂಥದ್ರಲ್ಲಿಗೆ ವಿಶೇಷ ಏನಿಲ್ಲ,
ಸರ್. ಪವರ್ ಸೆಂಟರ್ ಸರ್ ಇಲ್ಲೊಂದು
ಏನಿಲ್ಲ ಇಲ್ಲಿ ಹಂಗೇನು ಪವರ್ ಸೆಂಟರ್ ಏನಿಲ್ಲ
ಅಲ್ಲ, ಇವಾಗಲ್ಲ ಸರ್, ನೆಕ್ಸ್ಟ್.
ಈಗ ಆ ಪರಿಸ್ಥಿತಿ ಬರೋಲ್ಲ ಈಗ ಸದ್ಯಕ್ಕಂತೆ, ಅದಿಲ್ಲ.
ಮುಂದಿನ ಆಗು ಹೋಗುಗಳ ಬಗ್ಗೆ ಚರ್ಚೆ ನಡೆಸಿದ್ದೀರಾ ಸರ್?
ಆಗೋಗಿಲ್ಲ, ಹಿಂದಕ್ಕೆ ಯಾವಾಗಲೂ ಯಾವ ಚರ್ಚೆ ಮಾಡಿದ್ವಿ, ಹೊಸದೇನಲ್ಲ. ಹಿಂದೂ ಕೂಡ ಸಾಕಷ್ಟು ಸಾರಿ ನಾವು ಇಲ್ಲಿ ಸೇರಿದ್ದೀವಿ, ರಾಜ್ಯದ ಆಗುಗಳನ್ನ ಅವಾಗ ಕೂಡ ಚರ್ಚೆ ಮಾಡಿದ್ವಿ, ಹೊಸದೇನಲ್ಲ. ಸೊ
ಸಿಎಂ ಎದುರಾಗಿರೋ ಸಂಕಷ್ಟದ ಬಗ್ಗೆ ಚರ್ಚೆ ಆಯ್ತಾ ಸರ್?
ಸಂಕಷ್ಟ ಪಾರಾಗಬೇಕಂತ ಪ್ರಾರ್ಥನೆ ಮಾಡಿದ್ವಿ.
ಅಲ್ಲ ಸರ್, ಹಿಂದೆ ಸರ್ ಈಗ ಹಿಂದೆ ಡಿ ಸಿ ಎಂ ವಿಚಾರದ ಬಗ್ಗೆ ಎಲ್ಲ ಸೇರಿ ಚರ್ಚೆ ಮಾಡಿದ್ರಿ.
ಪಾರಾಗ್ ಅವಕಾಶ ಬರ್ಲಿ ಅಂತನಾ?
ಹ್ಞೂ
ಹಿಂದೆ ಸೇರಿದಾಗ ಡಿ ಸಿ ಎಂ ವಿಚಾರದ ಬಗ್ಗೆ ಎಲ್ಲ ಚರ್ಚೆ ಆಗಿತ್ತು.
ಚರ್ಚೆ ಆಗಿತ್ತು.
ಸೊ ಈಗೇನೊಂದು
ಇಲ್ಲೇ ಮಾಡೋದು
ಸೊ ಇವತ್ತ ಗೊತ್ತಿದೆ ನಿಮಗೆ ಯಾವ ರೀತಿ ರಾಜ್ಯದಲ್ಲಿ ರಾಜ್ಯ ನಡೀತಾ ಇದೆ. ಸ್ವಾಭಾವಿಕ ಅದ್ರ ಬಗ್ಗೆ ಚರ್ಚೆ ಮಾಡೇ ಮಾಡ್ತೀವಿ, ಅದು ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲ ರೀತಿಯಿಂದ ಚರ್ಚೆ ಮಾಡಿದ್ವಿ.
ಇಲ್ಲ. ಒಂದ್ ವೇಳೆ ಮುಖ್ಯ ಸರ್, ಒಂದ್ ವೇಳೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಏನಾದ್ರು ಬಂದ್ರೆ ಆ ಬಗ್ಗೆ ಏನಾದ್ರು ಚರ್ಚೆ ಮಾಡಿದಿರಾ ಅಂತ
ಪರಸ್ಪರ ಏನಾದ್ರು ಸರ್?
ಇಲ್ಲ, ಬದಲಾವಣೆ ಪ್ರಶ್ನೆ ಇಲ್ಲ.
ಸರ್?
ಯಾಕೆ ನಮ್ಮಲ್ಲಿ ಯಾರು ಕೂಡ ಬದಲಾವಣೆ ಯಾರೂ ಬಯಸಿಲ್ಲ, ಆ ದಿನಗಳು ಬರಲ್ಲ ಅಂತ ನಮಗೆ ಒಂದು ದೃಢವಾದ ನಂಬಿಕೆ ಇದೆ.
ಒಂದು ವೇಳೆ ಸರ್ ಹ್ಮ್
ಒಂದು ವೇಳೆ ಅಂದ್ರೆ ಆ ದಿನ ಬಂದಾಗ ಹೇಳಲ್ಲ, ಒಂದು ವೇಳೆ ಇನ್ನೂ ಇಲ್ಲಲ್ಲ, ಒಂದು ವೇಳೆ ಇಲ್ಲ
ನೀವು ರೆಡಿ
ಆ
ಇಲ್ಲ
ಇದ್ದೀರಾ ಅಂತ ಸರ್ ಅವ್ನು ಕೇಳ್ತಾರೆ.
ಈಗಲಿಂದಲೇ ಸಿದ್ಧತೆ ಏನಾದ್ರು ಇದೆಯಾ
ರೆಡಿ ಪ್ರಶ್ನೆ ಇಲ್ಲ, ರೆಡಿ
ಆ ಸಂದರ್ಭದಲ್ಲಿ ಸರ್
ಅಂತ ಸರ್?
ಅದನ್ನ ನಾವು ಚರ್ಚೆನೂ ಮಾಡಿಲ್ಲ, ಯಾರು ಕೂಡ ಊಹೆನೂ ಮಾಡಿಲ್ಲ.
ಅಲ್ಲ ಸರ್, ಪರಸ್ಪರ
ಅಲ್ಲ,
ಹಾ
ಒಪ್ಪಂದಕ್ಕೆ ಇವತ್ತಿನ ಸಭೆ ಮುನ್ನುಡಿ ಬರೆಯುತ್ತಾ ಅಂತ.
ಇಲ್ಲ, ಸಹಕಾರ ಕೊಡಿ, ನೀವು ಕೊಡಿ, ಇಲ್ಲ ನಾ ನಮಗೆ ಕೊಡಿ ಅಂತ.
ಸಹಕಾರ ಸಹಕಾರ ವಿಚಾರವಾಗಿ ಸರ್
ಹಾ
ಸರ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನಾದ್ರು ಮಾತುಕತೆ ಆಡಿದ್ರ ಅಂತ?
ಇಬ್ರು
ಅಲ್ಲ, ಯಾಕೆಂದ್ರೆ ಅಧ್ಯಕ್ಷರನ್ನು ಭೇಟಿಯಾಗಿದ್ದೀರಿ, ಈಗ ಪರಮೇಶ್ವರನ್ನು ಭೇಟಿಯಾಗಿದ್ದೀರಿ.
ಯಾಕಂದ್ರೆ ರಾಜಣ್ಣವರು ನೀವಾಗಿ ಇಲ್ಲ ಪರಮೇಶ್ವರ್ ಆಗಿ ಅಂತ ಹೇಳ್ತಾ ಇದ್ದಾರೆ ಸರ್, ಪದೇ ಪದೇ
ಹ್ಮ್ ಹ್ಮ್
ಬಾಯ್ ಬಿಟ್ಟೆ ಹೇಳ್ತಾ ಇದ್ದಾರೆ
ಇಬ್ರಲ್ಲೊಬ್ರು
ಬಾಯ್ ಬಿಟ್ಟು ಓಪನ್ ಆಗಿ ಹೇಳಿದ್ದಾರೆ ಸರ್.
ಸರ್ ಅವರು.
ಈಗೂ ಆ ಪ್ರಶ್ನೆಯಲ್ಲಿ ಉದ್ಭವಿಸೋದಿಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಇರ್ತಾರೆ.
ಹಾಂ
ಹೀಗಾಗಿ ಅದನ್ನು ಚರ್ಚೆ ಮಾಡೋದು ಅನಾವಶ್ಯಕ ಅಂತ ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ, ಇವತ್ತು ಕೂಡ ಅದನ್ನೇ ಹೇಳ್ತೀನಿ ಅಷ್ಟೇ.
ಹಾಂ.